ಜೈ ಗುರುದೇವ್. ಆ, ವಿಶೇಷವಾಗಿ ಇವತ್ತು ಮುರುಗೋಡ್ನಲ್ಲಿ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅನ್ನುವಂಥ ತಂಡ ಹದಿಮೂರನೇ ತಿಂಗಳಿನ, ಅಂದ್ರೆ ಹದಿಮೂರು ತಿಂಗಳಾಯ್ತು ಇಲ್ಲಿಗೆ ಪ್ರಾರಂಭ ಆಗಿ, ಅಥವಾ ಆರು ಏಳನೇ ಕಾರ್ಯಕ್ರಮ ಅಂತ ನಾನು ತಿಳ್ಕೊಳ್ತೇನೆ. ಇವರು ಮೂಲತಃ ಉದ್ದೇಶ ಏನು ಅಂದ್ರೆ ಅಲ್ಲಲ್ಲಿ ರೈತರನ್ನ ಒಗ್ಗೂಡಿಸುವಂಥದ್ದು, ಅಲ್ಲಿರುವಂತ ರೈತರಿಗೆ ಕೃಷಿಯ ಬಗ್ಗೆ ಹೊಸದಾಗಿರುವಂತಹ ಆ, ಕೃಷಿಯನ್ನು ಹೇಗ್ ಮಾಡ್ಬೇಕು, ಕೆಲವೊಂದು ಸಾವಯವ ಗೊಬ್ಬರಗಳನ್ನ ಹೇಗ್ ತಯಾರಿ ಮಾಡ್ಕೊಳ್ಬೇಕು, ರೈತರಿಂದ ರೈತರಿಗೆ ಹೇಗ್ ಪರಿಚಯ ಆಗಿ ಅವರ ಆ, ಉದ್ಯೋಗವನ್ನು ಹೇಗೆ ಸೃಷ್ಟಿ ಮಾಡ್ಕೊಳ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ತುಂಬಾ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರ ಮೂಲತಃ ಉದ್ದೇಶ ಏನು ಅಂದ್ರೆ ಪ್ರತಿ ತಿಂಗಳು ಒಂದೊಂದು ತಾ ಜಿಲ್ಲೆಯಲ್ಲಿ ಒಂದು ಕಾರ್ಯಕ್ರಮವನ್ನ ಮಾಡುವಂತದ್ದು ಮಾಡ್ತಾರೆ. ಅಲ್ಲಿ ಅಕ್ಕಪಕ್ಕದ ರೈತರನ್ನ ಸೇರಿಸುವಂತದ್ದು, ಅವರು ಬೆಳೀತಾ ಇರುವಂತ ಬೆಳೆಗಳ ಬಗ್ಗೆ ಚರ್ಚೆ ಮಾಡುವಂತದ್ದು, ರೈತರ ಗೊಬ್ಬರಗಳನ್ನ ತಾವಾಗಿ ಹೇಗೆ ತಯಾರಿ ಮಾಡ್ಕೊಳ್ಬೇಕು ಅನ್ನುವಂತ ವಿಷಯಗಳನ್ನ ತಿಳಿಸುವಂತದ್ದು, ಅವ್ರಿಗೆ ಮಾರ್ಕೆಟಿಂಗ್ ಇಲ್ಲ ಅಂದ್ರೆ ಮಾರ್ಕೆಟಿಂಗ್ ನಾವೇನ್ ಮಾಡ್ಬೋದು ಸಹಕಾರ ಅನ್ನುವಂಥದ್ದು, ಮತ್ತೆ ವಿಶೇಷವಾಗಿ ಹೊಸದಾಗಿರುವಂತ ಬೆಳೆಗಳನ್ನ ಪರಿಚಯ ಮಾಡುವಂಥದ್ದು, ಹೀಗೆ ರೈತರಿಗೆ ಸ್ವಾವಲಂಬಿಯಾಗಿ ಜೀವನ ಮಾಡ್ಲಿಕ್ಕೆ ಏನ್ ಸಾಧ್ಯ ಆಗ್ತದೆ ಅದನ್ನ ಪ್ರೋತ್ಸಾಹ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಒಂದು ತಂಡವನ್ನು ಕಟ್ಕೊಂಡಿದ್ದಾರೆ. ಅವರ ತಂಡದಲ್ಲಿ ಇವ್ರು ದೊಡ್ಡವರು, ಅವ್ರು ಚಿಕ್ಕವರು, ಅಥವಾ ಇವರೇ ಪ್ರಮುಖ, ಇವರಿಂದಲೇ ನಡಿಬೇಕು ಅನ್ನುವಂಥ ಉದ್ದೇಶ ಇಟ್ಕೊಳ್ಳದೆ ಸಮಾನ ಮನಸ್ಕರಲ್ಲಿ ಎಲ್ಲರೂ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ತುಂಬಾ ಅದ್ಭುತವಾಗಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನದಾಗಿ ಹದಿನಾಲ್ಕು ಜಿಲ್ಲೆಗಳಲ್ಲಿ ಈಗಾಗಲೇ ಸಂಘಟನೆಯನ್ನು ಮಾಡಿದ್ದಾರೆ. ಇಡೀ ಕರ್ನಾಟಕದಾದ್ಯಂತ ಅವರ ಸಂಘಟನೆ ವಿಸ್ತೀರ್ಣವಾಗ್ಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸಿಂಪಡಣೆ ಮಾಡೋದು. ಆಮೇಲೆ ಈಗ ಆ, ಸಂಯುಕ್ತ ಶಿಲೀಂಧ್ರನಾಶಕಗಳು ಭಾಳ ಬರ್ತಾ ಇದಾವೆ ಮಾರ್ಕೆಟ್ ಅಲ್ಲಿ. ಸಂಯುಕ್ತ ಅಂದ್ರೆ ಎರಡು ಇರ್ತದೆ. ಈ ಈ ರೀತಿ ಸಂಯುಕ್ತ ಶಿಲೀಂಧ್ರನಾಶಕಗಳು ಯಾಕೆ ಬರ್ತಾ ಇದೆ ಅಂದ್ರೆ, ಒಂದೇ ನೀವು ಯೂಸ್ ಮಾಡಿದ್ರಂದ್ರೆ, ಈ ಪ್ರೊಪಿಗೋನೋಸೋಲ್ ಏನ್ ಹೇಳಿದ್ನಲ್ಲ, ಒಂದೇ ಅದನ್ನೇ ಸತತವಾಗಿ ಯೂಸ್ ಮಾಡ್ತಾ ಹೋದ್ರೆ ಅದಕ್ ಅದಕ್ಕೊಂದು ತಡ್ಕೊಳೋ ಶಕ್ತಿ ಬಂದ್ಬಿಡ್ತದೆ. ಈಗ ಸೋಯಾಬೀನಲ್ಲಿ ನೀವು ನೋಡಿರ್ಬೋದು, ಹೆಕ್ಸಾಕೋನೋಸೋಲ್ ಕೆಲವೊಬ್ರು ರೈತರು ಯೂಸ್ ಮಾಡ್ತಾ ಇದಾರೆ ಕಾಂಟ್ಯಾಪ್ ಅಂತ ಹೇಳಿ. ಅದು ಎಷ್ಟು ಹೊಡೆದ್ರು ಕಡಿಮೆನೇ ಆಗಂಗಿಲ್ಲ. ರೈತರು ಹೇಳ್ತಾರೆ, ಹೊಡೆದಿನ್ ಬಿಡ್ರಿ ಮೇಡಮ್, ಕಡಿಮೆನೇ ಆಗಂಗಿಲ್ಲ ಅಂತಾರೆ. ಅದ್ ಯಾಕಂದ್ರೆ ಅದಕ್ಕೆ ಆಲ್ರೆಡಿ ತಡ್ಕೊಳೋ ಶಕ್ತಿ ಬಂದ್ಬಿಟ್ಟದ. ಅದೇ ಪದೇ ಪದೇ ನಾವು ಬಳ ಆ, ಆ, ಬಳಸ್ತಾ ಹೋದ್ರೆ ತಡ್ಕೊಳೋ ಶಕ್ತಿ ಬಂದ್ಬಿಡ್ತದೆ. ಅದಕ್ಕೆ ಆದಷ್ಟು ಮಾರ್ಕೆಟಲ್ಲಿ ಸಂಯುಕ್ತ ಶಿಲೀಂಧ್ರನಾಶಕಗಳಾದ, ಉದಾಹರಣೆಗೆ ಟೆಬಿಕೋನೋಸೋಲ್ ಪ್ಲಸ್ ಟ್ರೈಫ್ಲಾಕ್ಸಿಸ್ಟ್ರೋಬಿನ್ ಇದೆ, ಕಾರ್ಬನ್ ಡೆನ್ಸಿನ್ ಪ್ಲಸ್ ಮೈಂಕೋಸೆಬ್ ಇದೆ, ಅಥವಾ ಅಜಾಕ್ಸಿಸ್ಟ್ರೋಬಿನ್ ಪ್ಲಸ್ ಟೆಬಿಕೋನೋಸೋಲ್ ಇದೆ. ಇಂಥವು ನೋಡ್ರಿ. ಇಂಥವು ನಿಮ್ಗೆ ಸಂಯುಕ್ತ ಶಿಲೀಂಧ್ರನಾಶಕ ಸಿಕ್ತಂದ್ರೆ ಅದ್ರ ಜೊತೆ ಸಿಂಪ ಅಂಟಿನ ಜೊತೆ ಬೆರೆಸಿ ಸಿಂಪಡಣೆ ಮಾಡಿ. ಹ್ಮ್. ಬರೀ ಮತ್ತೆ ಶಿಲೀಂಧ್ರನಾಶಕ ಮಾಡೋಕ್ಕಿಂತ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಕೆಲವೊಂದು ಆ, ಸೂಕ್ಷ್ಮ ಜೀವಿಗಳಿದಾವೆ. ಜೈವಿಕ ಶಿ ಶಿಲೀಂಧ್ರನಾಶಕಗಳು ಮತ್ತು ಜೈವಿಕ ದುಂಡಾಣು ನಾಶಕಗಳು ಇದಾವೆ. ಜೈವಿಕ ಶಿಲೀಂಧ್ರನಾಶಕಗಳು ಟ್ರೈಕೋಡರ್ಮ ಸರ್ ಆಗ್ಲೇ ನಿಮ್ಗೆ ತಿಳಿಸ್ಕೊಟ್ರು. ಅದ್ರದ್ದು ಅದು ಉಪಯೋಗಿಸೋದ್ರಿಂದ ಬರೀ ರೋಗಗಳನ್ನು ಹತೋಟಿ ಮಾಡೋದಲ್ಲದೆ ಬೆಳೆಗೆ ಒಂದು ಇಮ್ಯುನಿಟಿ ಕೊಡುತ್ತೆ, ಅಂದ್ರೆ ತಡ್ಕೊಳ್ಳುವಂತ ಶಕ್ತಿ ಕೂಡ ಕೊಡ್ತದೆ. ಒಂದು ಟ್ರೈಕೋಡರ್ಮಾ ಇದೆ, ಇನ್ನೊಂದು ನಮ್ಮ ಕೃಷಿ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಸುಡೋಮೋನಾಸ್ ಫ್ಲೋರೋಸನ್ಸ್ ಅಂತ ಕೇಳಿರ್ಬೇಕು ನೀವು. ಅದೀಗ ಲಿಕ್ವಿಡ್ ಫಾರ್ಮುಲೇಷನ್ ಅಲ್ಲಿ ಸಿಗ್ತದೆ. ಲಿಕ್ವಿಡ್ ಅದು ಐದು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ನೀವು ಸಿಂಪಡಣೆ ಮಾಡ್ಬೋದು. ಪುಡಿ ಪ್ರಮಾಣದಲ್ಲೂ ಇದೆ. ಪುಡಿ ಪ್ರಮಾಣ ತಗೊಂಬಂದ್ರೆ ನೀವು ಗೊಬ್ಬರ ಹಾಕ್ತಿರ್ತೀರಲ್ಲ, ಎರೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಹಾಕ್ತಿರ್ತೀರಲ್ಲ, ಅದ್ರ ಜೊತೆ ನೀವು ಸೇರಿಸಿ ಹಾಕಿದ್ರೆ ಬೆಳೆಗಳು ಸದೃಢವಾಗಿರ್ತದೆ. ಅಂದ್ರೆ ರೋಗಗಳನ್ನು, ಮುಂದೆ ಬರೋ ರೋಗಗಳನ್ನು ತಡೆಗಟ್ಬೋದು. ಆಮೇಲೆ ಇನ್ನೊಂದಿದೆ ನಮ್ಮ ಕೃಷಿ ವಿಶ್ವ ವಿಶ್ವವಿದ್ಯಾಲಯ ಧಾರವಾಡದಿಂದ ಕಾಂಪೋಸ್ಟ್ ಕಲ್ಚರ್ ಅಂತ ಕೇಳಿರ್ಬೋದು. ಕಾಂಪೋಸ್ಟ್ ಕಲ್ಚರ್ದಲ್ಲಿ ಅದರಲ್ಲಿ ಮೂರು ಸೂಕ್ಷ್ಮ ಜೀವಿಗಳಿದಾವೆ. ಈಗೇನು ಹೇಳಿದ್ನಲ್ಲ, ಟ್ರೈಕೋಡರ್ಮಾ, ಸೂಡೋಮೋನಾಸ್ ಫ್ಲೋರೋಸನ್ಸ್, ಇನ್ನೊಂದು ರೈಸೋಬಿಯಮ್. ಇವು ಮೂರುದು ಉಪಯೋಗಿಸೋದ್ರಿಂದ ಕಾಂಪೋಸ್ಟ್ ಅಂದ್ರೆ ಇಲ್ಲೇನು ನೀವು ಎಲೆ ಎಲ್ಲ ಬಿದ್ದಿರ್ತೈತಲ್ಲ, ಅಲ್ಲೇ ಕಳತು ಹೋಗ್ತದೆ, ಅಲ್ಲೇ ಕಳತು ಗೊಬ್ಬರ ಆಗ್ತದೆ. ಮತ್ತು ಅದ್ರಲ್ಲಿ ಏನು ಈ ಸೂಕ್ಷ್ಮ ಜೀವಿ ಇದಾವೆ, ಟ್ರೈಕೋಡರ್ಮಾ, ಸೂಡೋಮೋನಸ್ ಫ್ಲೋರೋಸನ್ಸ್, ರೈಸೋಬಿಯಮ್, ಅದು ನಮ್ಮ ಬೇರಿಗೆಲ್ಲ ಅಂಟ್ಕೊಂಡು ಬೇರಿ ಸೂಡೋಮೋನಸ್ ಫ್ಲೋರೋಸನ್ಸ್ ಏನು ಕೆಲಸ.
ದರ್ಯಪ್ಪ ಮುರುಗೋಡ. ಇದನ್ನ ಪೊಟ್ಯಾಶ್ ತಯಾರು ಮಾಡೋದಕ್ಕೆ ನಾವೇನ್ ಮಾಡಿದೀವಿ, ಆ ನಮ್ಮ ಬಾಳೆ ದಿಂಡು ಇರ್ತಾವಲ್ಲ, ಗೊಣಿ ಕೊಡದ ನಂತರ ಅದನ್ನ ಎಲ್ಲಾ ಸಣ್ಣಗ ಕಟ್ ಮಾಡಿದೇವಿ. ಏನ ಈ ಈ ತರ ತುಣುಕ್ ಮಾಡಿದೇವಿ. ತುಣುಕ್ ಮಾಡಿದ ನಂತರ ಏನ್ ಮಾಡಿದೇವಿ, ಇದಕ್ಕ ಒಂದ್ ನಾಲ್ಕು ಲೀಟರ್ ಆಕಳ ಗೋಮೂತ್ರ ಹಾಕೇವಿ. ಆ ಬಳಿಕ ಎರಡ್ ಕೆಜಿ ಬೆಲ್ಲ ಹಾಕಿದೇವಿ. ಬೆಲ್ಲ ಹಾಕಿ ಒಂದ್ ಸ್ವಲ್ಪ ನೀರ್ ಹಾಕಿ ಮಿಕ್ಸ್ ಮಾಡಿ ಇದ ಪೊಟ್ಯಾಶ್ ರೆಡಿ ಆಕೈತಿ.
ಎಷ್ಟು ದಿವಸ ರೆಡಿ ಆಗ್ತದೆ?
ಬರ್ರಿ ಒಂದ್ ಒಂದ್ ಇಪ್ಪತ್ತು ದಿವ್ಸನಾಗ ರೆಡಿ ಆಕೈತಿ.
ತಿರುಗ್ಬೇಕಾ ಅಥವಾ ಹಂಗೆ ಬಿಡ್ಬೇಕ್ರಿ ಅದು?
ಏ ತಿರುಗ್ಬೇಕ್ರಿ ದಿವ್ಸ ಸಾಯ ದಿವಸ ದಿವಸ ಒಂದ್ ಸಲ ಹರ್ಯಾಗ ಹರ್ಯಾಗ ಸಾಯಂಕಾಲ ತಿರುಗಿದ್ರೆ ನಡೀತದೆ. ಮತ್ತೆ ಇದ್ರಾಗ ಏನ್ ಮಾಡೀನಿ, ಆ ಥರ ಇದ್ರಂದ ಜೀವಾಮೃತ ತೆಗೆದು ಇದಕ್ಕೆ ಹಾಕಿದೀವಿ. ಹ್ಞೂ ಒಂದು ಹಾಂ ಬರ್ರಿ.
ಎಷ್ಟು ಪ್ರಮಾಣ ಹಾಕುದ್ರಿ? ಎಷ್ಟು ಪ್ರಮಾಣ?
ಅಂದ್ರೆ ಇದು ನೀರು ಬ್ಯಾರಲ್ ಮ್ಯಾಗ ಪರಿಣಾಮ ಪ ಇದು ಹೋಕತ್ರಿ. ಸಣ್ಣದಿತ್ತಂದ್ರೆ ಸ್ವಲ್ಪ ಸ್ವಲ್ಪ ಕಡಿ ಕಡಿಮೆ ಪ್ರಮಾಣದಾಗ ಆಕೈತಿ. ಇದು ಪೊಟ್ಯಾಶ್ ಕೊಂಡು ತರೋ ಬದ್ಲು ಇದನ್ನ ನಾವೇ ಡೈರೆಕ್ಟ್ ಪೊಟ್ಯಾಶ್ ಮಾಡ್ಬೋದು.
ನೀವು ಎಷ್ಟು ಕೆಜಿ ಬಾಳಿ ದಿಂಡು ಹಾಕಿರಿ, ಅದಕ್ಕೆ ಎಷ್ಟು ಎಷ್ಟು ಕೆಜಿ ಪ್ರಮಾಣ ಹಾಕಿರಿ ಅದನ್ನ ಹೇಳ್ರಲ್ಲ ನೀವು.
ನಾನು
ನೀವು ಹಾಕಿ
ಪ್ರಮಾಣ ಮಗರಿ.
ಬ್ಯಾರಲ್ ಪ್ರ ಇದನ್ನ ಬ್ಯಾರಲ್ ಪ್ರಮಾಣ ನಾವು ಇಪ್ಪತ್ತೈದು ಕೆ ಜಿ ಕಟ್ ಮಾಡಿ ಹಾಕಿದೇವಿ. ಆಮ್ಯಾಗ ನಾಲ್ಕು ಲೀಟರ್ ಗೋಮೂತ್ರ ಹಾಕೀವಿ. ಆಮ್ಯಾಗ ಒಂದು ಎರಡು ಕೆ ಜಿ ಬೆಲ್ಲ ಹಾಕಿದೀವಿ.
ಅದು ಪೌಡರ್ ಹಾಕತ್ತೇನ್ರಿ, ನೀರ್ ಬಳಸುದ್ರಿ ಅದು?
ಆ ಇದು ಮಿಕ್ಸ್ ತೆಳಗೆ ಹಾಕತ್ರಿ. ಆ ನಂತರ ಅದು ಹಿಂಗೆ ತಿರ್ಕೊಂತಿದ್ ಕೂಡ ಅದೆಲ್ಲ ಕೊಳತ ಇದಾಗಿಬಿಡ್ತೈತಿ.
ಲಿಕ್ವಿಡ್ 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 ಫಾರ್ಮ್ದಾಗ ಬರತ್ರಲ್ಲ.
ಲಿಕ್ವಿಡ್ ಹಾಕತಿ. ಲಿಕ್ವಿಡ್ ಹಾಕುಲಿ ಅದನ್ನ ಸೋಸ್ ಕ್ಯಾಸ ಡ್ರಿಪ್ನಾಗ ಬಿಟ್ಬಿಡ್ತೀವಿ. ಸ್ಪ್ರೇ ಮಾಡೋದ
ಡ್ರೆಂಚ್ ಮಾಡೋದಾದ್ರೆ ಎಷ್ಟು ಪ್ರಮಾಣ?
ಅದು ಇನ್ನೂ ಸ್ವಲ್ಪ ನಮಗೊಂದು ಮಾಹಿತಿ ಇಲ್ಲ.
ಈಗ ಜೀವಾಮೃತ ತಯಾರಿ ಎರಡ್ನೂರು ಲೀಟರ್ ಡ್ರಮ್ ಬೇಕು. ಅದಕ್ಕ ಹತ್ತು ಕೆಜಿ ಸಗಣಿ, ಹತ್ತು ಕೆಜಿ ಗೋಮೂತ್ರ, ಆಮೇಲೆ ಎರಡು ಕೆಜಿ ಕಡ್ಲಿ ಹಿಟ್ಟ ಅಥವಾ ದ್ವಿದಳ ಧಾನ್ಯ ಯಾವ್ದಾರು, ಅದ ನಂತರ ಆ, ಬೆಲ್ಲ ಎರಡು ಕೆಜಿ, ಆಮೇಲೆ ಬ ಬದುವಿನ ಮ್ಯಾಗಿಂದ ಅಥವಾ ಯಾವ್ದಾರ ನಿಮ್ದು ಫಲವತ್ತಾದ ಮಣ್ಣು ಒಂದ್ ಹಿಡಿ ಸಾವಯವ ಬೆಲ್ಲ ತಗೋ, ದೇಶಿ ಆಕಳ ಸಗಣಿ ಮತ್ತು ದೇಶಿ ಆಕಳ ಗೋಮೂತ್ರ ತಗೋ. ಇದು ಏಳು ದಿವಸ ಒಂದ್ ವಾರಕ್ಕೆ ರೆಡಿ ಆಗುತ್ತೆ.
ಈ ರೆಡಿ ಆಗ್ಯದಲ್ರಿ?
ಇದು ರೆಡಿ ಅದ ರೀ.
ಅಲ್ಲಿ ಬಾಜು.
ಮಾಡ್ಬೇಕು ಹೇಳ್ರಲ್ಲ.
ಇದ್ರಾಗ ಬೆಲ್ಲ ಹಾಕಿರಿ.
ಬೆಲ್ಲ ಹಾಕಿದೀವಿ.
ಹಾ ಹಾ
ಬೆಲ್ಲ ಹಾಕಿದ್ವಿ. ಮತ್ತೆ ಎರಡು ಕಿಲೋ ಬೆಲ್ಲ ಹಾಕೇವಿ.
ಹಾಂ.
ಸರ್, ಇದು ಯಾವ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ?
ಇದು ಸಾವಯವ ಕೃಷಿ ಹೊಲ ಎಲ್ಲ ಬಡವು ಆಗ್ತಾ ಇದೆ. Urea, D A P, potash ಇವೆಲ್ಲ ಹಾಕಿ ಹಾಕಿ ಜೀವಾಮೃತ ಮತ್ತು ಈ ಎರೆಹುಳ ಗೊಬ್ಬರ, ಆಮೇಲೆ ಇವು ಆರ್ಗ್ಯಾನಿಕಲ್ ಎಲ್ಲ ತಯಾರು ಮಾಡಿ ಹೊಲ ಫಲವತ್ತತೆ ಮಾಡೋ ಸಂಬಂಧ ರೈತರು ಎಲ್ಲ ಎತ್ತುಗಳು ಇದನ್ನ ಮಾಡ್ತಾ ಇದ್ದಾರೆ, ತೆಗಿತಾ ಇದ್ದಾರೆ. ಅದಕ್ಕಾಗಿ ಇದು ಸಾವಯವ ಕೃಷಿ ರೈತರು ಗೂಡಿ ಶೂನ್ಯ ಬಂಡವಾಳದಲ್ಲಿ ಭೂಮಿ ಫಲವತ್ತತೆ ಮಾಡಲಿ ಅಂತ ಇದನ್ನು ರೈತರನ್ನೆಲ್ಲ ಒಗ್ಗೂಡಿಸಿ ಒಂದು ಸಭೆ ಮಾಡ್ತೇವೆ.
ಸರ್, ಯಾವ ಯಾವ ರೀತಿ ರೈತರಿಗೆ ಒಂದು ಸಂದೇಶ ಕೊಡ್ಬೇಕಂತ ನೀವು ಇದನ್ನ ಕರೆದಿದ್ದೀರಿ?
ಅಂದರೆ ಎಲ್ಲರೂ ಸಾವಯವ ಕೃಷಿಯಿಂದ ಆ, ಏ ಆಕಳು, ಎಮ್ಮೆ, ಎತ್ತು ಸಾಕಿ ಇದು ಎಲ್ಲ ಜೀವಾಮೃತ, ಆ, ಎರೆಹುಳ ಗೊಬ್ಬರ, ಗೊಬ್ಬರದ್ದು ಫಲವತ್ತತೆ ಭೂಮಿಗೆ ಬೆಳೆಸಲಿ ಶೂನ್ಯ ಬಂಡವಾಳದಲ್ಲಿ. ಈಗೆಲ್ಲ ಹೋಗಿ ಎಲ್ಲರೂ ಗೊಬ್ಬರ ತೊಗೊಂಬರ್ತಾರೆ, ಹೋಗಿ ಉಗಿತಾರೆ, ಎಲ್ಲ ಬಡನೆಲ ಆಗಿದೆ, ಭೂಮಿ ಎಲ್ಲ ಫಲವತ್ತತೆ ಹೋಗಿಬಿಟ್ಟಿದೆ. ಅದಕ್ಕಾಗಿ ಫಲವತ್ತತೆ ರೈತರು ಮಾಡಲಿ ಅನ್ನೋ ಸಂಬಂಧ ಇದೆಲ್ಲ ತಿಂಗಳಿಗೊಮ್ಮೆ ಎಲ್ಲ ಕಡೆ ಯಾರ್ಯಾರು ರೈತರು ಒಬ್ಬೊಬ್ಬರು ಫ್ರೀಯಾಗಿ ಇಟ್ಕೊಂಡಿರ್ತಾರೆ ಇದನ್ನು ಫಂಕ್ಷನ. ಈ ಜನ ಐದುನೂರು ಮಟ ಜನ ರೈತರು ಕೂಡ್ತಾರೆ. ಐದು ಜಿಲ್ಲೆಗೆ ಸಂಬಂಧಪಟ್ಟಂಥ ರೈತರು ಬರ್ತಾರೆ.
ಸದಾನಂದ ದಡಪಾಳದ ಮುರುಗೋಡು. ನಾವು ಈ ಕಾರ್ಯಕ್ರಮ ಇಟ್ಟ ಉದ್ದೇಶ ಅಂದ್ರೆ ರೈತರಿಗೆ ಸಾವಯವ ಬಗ್ಗೆ ಮಾಹಿತಿ ಸಿಗಬೇಕು. ಎರೆಹುಳು ಗೊಬ್ಬರದಾತು, ಆಮ್ಯಾಗ ಜೀವಾಮೃತ ತಯಾರದಾಗೋದು ಬಂತು, ಆಮ್ಯಾಗ ಪೊಟ್ಯಾಶ್ ರೆಡಿ ಮಾಡೋದು ಬಂತು. ಇದನ್ನ ಈಗ ಮಠದ ಸರ್ ಅಂತೇಳಿ ಧಾರವಾಡ ಬೆಳಗಾವ್ದವ್ರವ್ರ ಈಗಾಗಲೇ ಅವ್ರ ಪ್ರಾತ್ಯಕ್ಷಿಕೆಯನ್ನು ಮಾಡ್ಲಿಕ್ಕೂ ತೋರ್ಸ್ಯಾರ. ಮತ್ತು ಈಗ ನಾವು ಜನರಿಗೆ ಅವೇರ್ನೆಸ್ ಆಗಲಿ ಅನ್ನೋ ಸಂಬಂಧ ಉದ್ದೇಶಕ್ಕೆ ಈ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಇದರಲ್ಲಿ ಈ ಈ ಗ್ರೂಪಿಗೆ ನಾವು ಏನು ಮಾಡಿದ್ದೀವಿ, ನಮ್ಮ ಆ, ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅನ್ನೋ ಗ್ರೂಪ್ನಿಂದನ ಈ ಕಾರ್ಯಕ್ರಮ ಮಾಡಿದ್ದೀವಿ. ಮತ್ತು ನಾವು ಪ್ರತಿ ಪ್ರತಿ ವರ್ಷ ಪ್ರತಿ ತಿಂಗಳ ನಾಲ್ಕನೇ ರವಿವಾರ ಬೇರೆ ಬೇರೆ ಜಿಲ್ಲಾದಾಗ ಮಾಡ್ತೇವೆ. ಈ ಸಲ ನಮ್ಮ ಬೆಳಗಾವಿ ಜಿಲ್ಲಾ ಕೊಟ್ಟಿದ್ದಾರೆ. ನಮ್ಮ ಈ ನಮ್ಮ ಸ್ನೇಹ ಪ್ರೀತಿ ಗ್ರೂಪ್ನಿಂದ ಆ, ಮುಂದಿನ ತಿಂಗಳ ಆರನೇ ತಿಂಗಳ ಆರನೇ ತಿಂಗಳ ತಿಂಗಳ ತನಕನೂ ನಮ್ಮ ಕಾರ್ಯಕ್ರಮ ಈಗಾಗಲೇ ಬುಕ್ ಆಗಿದಾವೆ. ಮತ್ತು ಇನ್ನು ಇನ್ನೂ ಜ- ಸಾಕಷ್ಟು ಜನ ಬರಬೇಕಾಗಿತ್ತು. ನಮ್ಮಲ್ಲಿ ಧಾರವಾಡದ ಆ, ಬಾಗಲಕೋಟೆಯಲ್ಲಿ ಆ, ಕೃಷಿ ಮೇಳ ನಡೆದಿದ್ದಕ್ಕಾಗಿ ಆ, ಬಿಜಾಪುರ್, ಧಾರವಾಡ, ಆಮೇಲೆ ಆ, ಬಾಗಲಕೋಟ್, ರಾಯಚೂರು ಜಿಲ್ಲಾ ರೈತರಿನ್ನ ಬರಬೇಕಾಗಿತ್ತು. ಆ ಕಾರ್ಯಕ್ರಮ ಇದ್ದದಕ್ಕಾಗಿ ಇನ್ನೂ ಬಂದಿಲ್ಲ.
ಒಟ್ಟಾರೆಯಾಗಿ ಮುರುಗೋಡು ಭಾಗದ ರೈತರಿಗೆ ಏನ್ ಹೇಳಕ್ ಇಷ್ಟ?
ಮುರುಗೋಡ್ ಭಾಗ ನಾವು ಮುರುಗೋಡ್ ಭಾಗ ರೈತರಿಗೆ ಏನು ಹೇಳೋ ಉದ್ದೇಶ ಅಂದ್ರೆ, ಈಗ ಕೆಮಿಕಲ್ಸ್ ಬಿಟ್ಟ ಸಾವಯವಕ್ಕೆ ಬನ್ನಿ. ಸ- ಯಾಕಂದ್ರೆ ಕೆಮಿಕಲ್ಸ್ ಇರೋದ್ರಿಂದ ಶರೀರಕ್ಕೆ ಶರೀರಕ್ಕೆ ಭಾಳ ತೊಂದರೆ ಐತಿ. ಯಾಕಂದ್ರೆ ಹಲವಾರು ರೋಗ ರುಜಿನಗಳು ಕೆಮಿಕಲ್ಸ್ ನಾವು ಉಪಯೋಗ ಮಾಡೋದ ಇರೋದ್ರಿಂದ ಬರ್ತಾ ಇದೆ.
ಮತ್ತೆ ಈಗ ರೈತರಿಗೆ ಅನಾನುಕೂಲ ತೆಗೆದುಕೊಳ್ಬೇಕಂತ ನೀವು ಒಂದು ತೀರ್ಮಾನ.
ಹಾ ಅನುಕೂಲ, ಹಾ, ರೈತರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲೇ ಮಾಡಿದ್ದೆ ಇದು.
ಇಲ್ಲ ಅಂತ ವಿಷಯಗಳು ಅದನ್ನ ತಿಳ್ಕೊಂಡು ರೈತರು ತಮ್ಮ ಹೊಲಗಳನ್ನ ಡೆವಲಪ್ ಮಾಡ್ತಾರೆ. ಫಸ್ಟಿಗೆ ನಾವು ದನ ಗಿನ ಕಟ್ಕೊಂಡು ಇದ್ ಮಾಡ್ತಿದ್ವಿ, ದನ ಇಲ್ಲ ಆಕ್ಚುಲಿ. ಮತ್ತೆ ಈಗ ಬಹಳ ದನ ಬೇಕು ಅಂತ ಬರ್ಲಿ. ಎಷ್ಟೋ ಮಂದಿ ಗೋವುಗಳನ್ನ ಸಹ ಸಾಕ್ತಿದ್ದಿಲ್ಲ ರೈತರು. ಇವಾಗ ಇವಾಗ ಸಿಟಿ ಒಳಗೆ ಹೆಂಗಾಗಿತ್ತು ಅಂತಂದ್ರೆ ಅದನ್ನ ಸೋಷಿಯಲ್ ಮೀಡಿಯಾ ನೋಡಿ ನೋಡಿ ಒಂಥರ ತಲೆ ತಿರುಗಿ ಆಯ್ತು ಅವ್ರಿಗೆ. ಈ ಬೊಂಗೂರ್ ಆಕಳ ಅಂತ, ಆಮೇಲೆ ಗೀರ್ ಆಕಳ ಚಂದ ಚಂದ ಕಾಣಕತ್ತ. ಅದನ್ನ ನೋಡಿದ್ರೆ ಸಿಟಿ ಒಳಗೆ ಜನ ರೈತರು ಒಂದೊಂದು ಸ್ಪೆಷಲ್ ರೂಮ್ ಮಾಡ್ಕೊಂಡ್ರೆ ಆಕ್ಚುಲಿ ಎ ಸಿ ಸತೆ ಇಟ್ಕೊಂಡ್ರೆ ಅದಕ್ಕೆ ಸ್ಪೆಷಲ್ ಬೆಡ್. ಅಂದ್ರೆ ಆ ತರ ಒಂದು ಫ್ಯಾಷನ್ ಆಗಿ ಅಟ್ಲೀಸ್ಟ್ ಹಂಗಾರ ಜನ ಅದು ಗೋವಿನ ಬಗ್ಗೆ ಒಂದು ಅರಿವು ಕೊಟ್ಟು ತಮ್ಮದೇ ಅಂತ ಛಾಪನ್ನ ಮೂಡಿಸೊಳಗಿರ್ತಾರೆ ಆಕ್ಚುಲಿ. ಆ ತರ ಸ್ಟಾರ್ಟ್. ಆಮೇಲೆ ಕೆಲವೊಂದ್ಸರಿ ನಾ ಹೇಳ್ತಾನೆ, ಗ್ಯಾಸ್ ಆಗುತ್ತೆ ಒಂದ್ಸರಿ, ಇಲ್ರಿ ಇದ್ ಹೆಂಗ್ ಮಾಡಿದ್ರಿ, ಹೆಂಗ್ರಿ ಹಿಂಗ್ರಿ ಹಂಗ್ರಿ ಅಂತ. ಮತ್ ಇಲ್ಲ ಅದಕ್ಕೆ ನೋಡ್ರಿ ಅಂತ ಹೇಳ್ತೀನಿ ನಾನು. ಕನ್ಯಾ ಎಷ್ಟೊಂದ್ ಸರಿ ಹೇಳಿದಾರೆ ಆಕ್ಚುಲಿ. ಇಲ್ಲ, ಆ ತರ ಏನಾಗುತ್ತೆ, ಒಂದಿಷ್ಟು ಸೀಕ್ರೆಟ್ ವಿದ್ಯೆಗಳು ಅಂತ ಏನ್ ಇರ್ತಿಲ್ಲ, ಕಾಮನ ಸಹಿತ ಪದ್ಧತಿ ಎಂಬತ್ತಾರು ತಗೊಂಡಾರ ಗೊಬ್ಬರ ಗೊಬ್ಬರ ಪ್ರಮಾಣ ಫುಲ್ ಕಡಿಮೆ ಮಾಡ್ಕೊಂಡು ಆ ತರ ಉಪಯೋಗ ಮಾಡ್ಕೊಳ್ಳುವಂತ ರೈತರಿಗೆ ಅನುಕೂಲ ಆಗುವಂತ ಸೋಷಿಯಲ್ ಮೀಡಿಯಾ ನನಗೆ ಇಂಟ್ರೆಸ್ಟ್ ಬಂದು, ಆಮೇಲೆ ಕನ್ಯಾ ರಜರ್ ಎಲ್ಲೆಲ್ಲಿ ಬರ್ತಾರ ಅಲ್ಲೆಲ್ಲಿ ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹೋಗಿ ಅವ್ರ ವಿಡಿಯೋಗಳನ್ನ ಕವರ್ ಮಾಡಿ ಇವತ್ತು ವಿಶ್ವಾಸ ಬಂದಿದೆ ಅಂತ ಹೇಳಿ ನಾಲ್ಕು ಜನ ಗುರುತು ಸಂಘ ಆಯ್ತು ಅಂತ ಅದು ಗುರುವಿನ ಆಶೀರ್ವಾದ ಬಂದು. ಆಮೇಲೆ ಕ್ಯಾಮ್ರಾ ಮಷಿನ್ ಇರ್ಬೋದು, ಬಟ್ ಇಲ್ಲ ಗುರು ಅವ್ರ ಮುಖಾಂತರ ನನ್ಗೆ ಹೇಳಕ್ ನಂಗೆ ಖುಷಿ ಅನ್ಸುತ್ತೆ ಆಕ್ಚುಲಿ. ಯಾಕೆ ಇವತ್ತು ನಾಲ್ಕು ಜನ ಮಾತಾಡ್ತಂದ್ರೆ ನನ್ನ ಕ್ಯಾಮ್ರಾ ಮೂಲ ನನ್ನ ಉದ್ಯೋಗ ಅಂತ ನಾನು ಅನಿಮಲ್ ಡಾಕ್ಟರ್ ಆಗಿ ಡಿಸೈನಿಂಗ್ ಇದೆಲ್ಲ ವರ್ಕ್ ಮಾಡ್ತಿದ್ದೆ. ಅದ್ ನಾನು ಎಲ್ಲ ನೋಡಿ ಮುಗಿತಪ್ಪ ಅಂತ ಅನ್ಕೊಂಡಿದ್ದೆ. ಇಲ್ಲ, ಇನ್ನು ಕಂಟಿನ್ಯೂ ಆಗಿದೆ. ಕಂಟಿನ್ಯೂ ಆಗಂತಂದ್ರೆ ಸಹಿತ ಮತ್ತೆ ಅವಕಾಶ ಕೊಟ್ರು. ಇಲ್ಲ, ನೀನು ಕೃಷಿನೇ ಮಾಡು, ಇದನ್ನ ಮಾಡು ಅಂತ ಕೊಟ್ರು. ಅಂದ್ರೆ ಹೋಗಿ ಬಯಸಿದ್ದು ವೈದ್ಯ ಹೇಳುದು ಅಂದ್ರೆ ಅದಕ್ಕೆ ಆಗೈತೆ ಲೈಫ್. ಅದನ್ನು ಮಾಡುವಂತದ್ದು ಅವಕಾಶ ಆಗುತ್ತೆ. ನನಗೆ ಇನ್ನೂ ಜಾಸ್ತಿ ರೈತರಿಗೆ ಒಂದು ಸಂಪರ್ಕ ಮಾಡುವಂತಾಗಿರ್ಬೋದು, ಅದ್ರ ಬಗ್ಗೆ ತಿಳ್ಕೊಳ್ಳುವಂತಾಗಿರ್ಬೋದು, ಆಮೇಲೆ ಚಲೋ ಚಲೋ ಸ್ವಾಮೀಜಿ ಭೇಟಿ ಆಗುವಂಥದ್ದು, ಕ್ಷೇತ್ರ ಭೇಟಿ ಆಗುವಂತ ಒಂದು ಅವಕಾಶ ಇದೆ. ಇದೆಲ್ಲ ಏನ್ ಕಾರಣ ಅಂತಂದ್ರೆ, ನಾನೆಲ್ಲ ಲಾಸ್ಟ್ ಕೇಳಿದೆ, ಕೊರೋನಾ ಟೈಮ್ ದವಾಖಾನೆ ಬಿಲ್ ತುಂಬಲಾಕ ಆಗಲ್ಲದಂತವ್ರು ಇವತ್ತು ಎರಡೆರಡು ಬಿಲ್ಡಿಂಗ್ ಕಟ್ಸ್ಕೊಂಡ. ಕಾರಣ ಏನಂತಂತಂದ್ರೆ, ಮೂಲ ಕಾರಣ ಸೋಷಿಯಲ್ ಮೀಡಿಯಾ. ಕೊರೋನಾ ಟೈಮ್ ದೊಳಗ ಸೋಷಿಯಲ್ ಮೀಡಿಯಾ ಚಂದ ಭಾಳ ಚಂದ ಯೂಸ್ ಮಾಡ್ಕೊಂಡು ಆಕ್ಚುಲಿ. ಇವತ್ತು ಎಷ್ಟೊಂದ್ ಜನ ರೈತರು ಪ್ಲಾಟ್ಫಾರ್ಮ್ಸ್ ಮಾರ್ಕೆಟಿಂಗ್ ಎಲ್ಲ ಎಷ್ಟೊಂದ್ ಜನ ರೈತರು ಬುದ್ಧಿವಂತಿಕೆ ಉಪಯೋಗಿಸ್ಕೊಂಡು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ಕೊಂಡು ಬಿಸ್ನೆಸ್ ಮಾಡ್ಕೊಂತಾರೆ. ಹಾಳಾದ್ರ ಇಲ್ಲ ಅಂತ ಬಿಸ್ನೆಸ್ ಹಾಳಾದ ಅಂತ ಕೇಳ್ಬೋದು, ಗೇರ್ ಗೇರ್ ಕೂಡ ಹಾಳಾದ್ರ ನೋಡಿ ಹಾಳಾದ ಅಲ್ಲ, ಅವರ ವೈಯಕ್ತಿಕ ತಪ್ಪು. ಅದು ಸ್ಥಿತಿ ಹೆಂಗಾಗಿ ಅಂತಂದ್ರೆ, ಇವತ್ತು ಸೋಷಿಯಲ್ ಮೀಡಿಯಾ ನೋಡ್ಕೊಂಡು ಯೂಸ್ ಮಾಡ್ಕೊಂಡು ಒಳ್ಳೆ ಟಿಪ್ಸ್ ತಗೊಂಡು ಚಂದಾಗೆ ಹೊಲ ಬೆಳ್ಕೊಂಡು ಅದ ಹಾಳಾದ ಹಾಳಾದ ಅಂತ ಕೇಳ್ಬೋದು. ಮೊನ್ನೆ ಬಂದು ಫೋನ್ ಮಾಡಿದ ಮನುಷ್ಯ, ಇಲ್ರಿ ನಾ ಸಾಯ್ಬೇಕಂತ ಮಾಡೀನಿ, ಅದೇನ್ ದೊಡ್ಡ ತಪ್ಪು ಮಾಡಿ ಅಂತಂದ್ರೆ, ಇಲ್ರಿ ಗೇಮ್ ಆಡಿನಿ ಮೊಬೈಲ್ನಾಗ ಹತ್ತು ಲಕ್ಷ ರೂಪಾಯಿ ಸಾಲ ಆಗೈತೆ ಅಂತ ಹೇಳಿ. ದೇಶ ಮಾಡಿಪ್ಪ ಸಾಯಿ ಸಾಯ್ತಿ ಹೇಳಿ ಸಾಯ್ತಿ ಅಂತ ಹೇಳಿ ನಮ್ಗೆ ಹೇಳಿ ಮಜಾಕ್ ಇರ್ಬೋದು ಕರೆ, ಅವ್ನ ಪರಿಸ್ಥಿತಿ ಹೆಂಗಾಗೈತಂದ್ರ ನಾವು ಉದ್ಯೋಗ ಬಿಟ್ಟುಬಿಟ್ಟು ಸಣ್ಣ ಕುಂತ್ ಕುಂತ್ ಬಿಟ್ಟು ಈ ರಮ್ಮಿ ಗೇಮ್ ಅವು ಗೇಮ್ ಅಂದ್ರೆ ಆಕ್ಚುಲಿ ಎಷ್ಟು ಜನ ಗೆಣಸ್ ಡಬ್ಬ ಹಾಕ್ತಿದ್ರು ಹೇಳಿ, ಇಷ್ಟು ಕುಂತ ಕಡಿಮೆ ಹಳಿ ಮುದ್ದೆಗಳೆಲ್ಲ ತಿಂದಿರ್ತಾರೆ ಆಕ್ಚುಲಿ. ನಾವು ತಿಂದೆ ನಮ್ಮ ಮುದ್ದೆ ಹಾಕುತ್ತೆ ಈಗ ಅಂತ ಇವಾಗಿಲ್ಲ ನಾವು. ಆಮೇಲೆ ತಿನ್ನಕಂತ ರುಚಿ ಸತ್ಯಕ್ಕಿಲ್ಲ ಅವು ಗೊಂಜಾಳ ಅವು ಚೇಂಜ್ ಆಗಲ್ಲ. ಆಗೆಲ್ಲ ಗೊಂಜಾಳ ಹಿಟ್ಟು ಬೇಯಿಸಿದ್ರೆ ಅಂದ್ರೆ ಮನ್ಯಾಗ ಅಮ್ಮ ವಾಸನೆ ಬರ್ತದೆ, ಈಗ ಮೂಗ್ನ್ಯಾಗ ತುರ್ಕೊಂಡ್ರೆ ಬರಲ್ಲ ವಾಸನೆ ಅಂತ ಸ್ಥಿತಿ ಅದು. ಯಾಕಂದ್ರೆ ಹೆಬ್ಬಿಡ ಅಂತ ಪರಿಸ್ಥಿತಿಗಳು ನಾವು ಹೋಗ್ಯದ ಆಕ್ಚುಲಿ, ಆ ತರ ಸ್ಥಿತಿ ಆಗ್ಯದ. ಬಟ್ ಈಗ ನಮ್ದು ಸರ್ ನಮ್ಮ ಸರ್ ಎಲ್ಲ ನಮ್ಗೆ ಅವಕಾಶ ಕೊಟ್ಟರು ಅಂತ ಈ ತರ ರೈತರುಗಳನ್ನ ಸೇರಕ್ಕೆ ಒಂದು ಅವಕಾಶ ಕೊಟ್ಟರು, ನಿಮ್ ನಿಮ್ಮಂತ ಒಂದಿಷ್ಟು ವಿಶೇಷವಾದಂತ ಅನುಭವಗಳನ್ನ ಹಂಚ್ಕೊಳಕಂತ ಒಂದು ಅವಕಾಶ ಕೊಟ್ಟರು. ಇದನ್ನ ಉಪಯೋಗ ಮಾಡ್ಕೊಂಡು ನಾವು ನೆಕ್ಸ್ಟ್ ಜನರೇಷನ್ ನಾವು ಯಾವ ರೀತಿ ಕೊಡ್ತೇವೆ ಹೆಂಗ ಅನ್ನೋದು ನಾವು ನೋಡ್ಕೋಬೇಕಾಗ್ತದೆ ಅಷ್ಟೇ. ಆಮೇಲೆ ಸೋಷಿಯಲ್ ಮೀಡಿಯಾದ ಒಳ್ಳೊಳ್ಳೆ ನಮ್ಗೆ ಪ್ಲಾಟ್ಫಾರ್ಮ್ ಸಿಗ್ತದೆ ಆಕ್ಚುಲಿ. ರೈತರಿಗೆ ಇವತ್ತು ಎಷ್ಟು ಮಟ್ಟಿಗೆ ಅಂತಂದ್ರೆ ಅವ್ನು ಹಿಂಗಿದ್ದ ಅವ್ನು ಹಿಂಗದಾನ ಅದನ್ನ ಆಕ್ಚುಲಿ. ಇವತ್ತು ನನ್ನ ಮನೆ.
ನಮ್ಮ ಭೂಮಿಯಲ್ಲೇ ನಮ್ಮ ಕೃಷಿಯೊಳಗೆ ಎಲ್ಲ ಐತಂತ ನಾ ತಿಳ್ಕೊಂಡೆ. ಯಾಕಂದ್ರೆ ಹೊರಗಡೆ ಭಾಳ ದುಡ್ಡು ಮಾಡ್ಬೋದು ಹೊರತಾಗಿ ನೆಮ್ಮದಿ ಸಿಗಲ್ಲ. ಅದನ್ನ ನಾ ಅರ್ಥ ಮಾಡ್ಕೊಂಡ ನಮ್ಮ ಆ, ಕ್ಷೇತ್ರಕ್ಕೆ ಬಂದೆ. ಇಲ್ಲಿ ಬಂದ ಸ್ವಲ್ಪ ದಿವ್ಸಕ್ಕೆ ನಮ್ಮ ವೆಸ್ಟ್ ಕೋಸ್ಟ್ ಅದಕ್ಕೆ ಮಿಲ್ನವ್ರು ನನ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನನಗೂ ಇಷ್ಟ ಆಯ್ತು. ಯಾಕಂದ್ರೆ ಇದು ರೈತ ಪೂರಕವಾದ ಕೆಲಸ ಅಂತ ನಂಗೆ ಲೈಕ್ ಆಯ್ತು. ಯಾಕಂದ್ರೆ ಗಿಡ ಬೆಳೆಯೋರೇ ಇಲ್ರಿ, ಎಲ್ಲರೂ ಕಟಾವ್ ಕಟ್ ಮಾಡೋರ ಆಗ್ಯಾರ. ಎಲ್ಲೇ ಹೋದ್ರು ಈಗ ಈ ಕಡೆ ಎಲ್ಲ ಒಂದ್ ಸ್ವಲ್ಪ ಗಿಡ ಎಲ್ಲ ಬೆಳೆದತ್ತೆ ಜಾಸ್ತಿ ಐತಿ. ನಮ್ಮ ಉತ್ತರ ಕರ್ನಾಟಕ ಅಂದ್ರೆ ಈ ಗದಗ ಜಿಲ್ಲಾ ಅಲ್ಲಿ, ಬಾಗಲಕೋಟೆ ಅಲ್ಲಿ ಮತ್ತ ಎಷ್ಟು ಗಿಡಗಳಿಲ್ಲ. ಅದಕ್ಕೋಸ್ಕರ ನನಗೆ ಈ ಗಿಡ ಹಚ್ಚೋದೊಂದ ಕೆಲಸ ಇಷ್ಟ ಆತ್ರಿ. ಅದಕ್ಕೋಸ್ಕರ ನಾ ಜಾಯ್ನ್ ಆದೆ. ಈ ಗಿಡಗಳು ಏನೇನ್ ಕೆಲಸ ಮಾಡ್ತಾವ ಅಂತ ಒಂದ್ ಸ್ವಲ್ಪ ಮಾಹಿತಿ ಹೇಳ್ತೇನ್ರಿ. ಸೂಬಾಬಲ್ ಗಿಡ ಇದು ಎಲ್ಲಿ ಬೇಕಲ್ಲಿ ಹತ್ತೈತ್ರಿ, ಒಂದ್ ಬೀಜ ಹೋದ್ರೆ ಹತ್ತೈತ್ರಿ. ಆಮೇಲೆ ನಾವು ಇದನ್ನ ಇದರಿಂದ ಉಪಯೋಗ ಏನೈತೆ ಅಂದ್ರೆ, ಒಂದ್ ಎಲೆ ನೀವು ಹೊಲದಾಗ ಇದನ್ನ ಚೆಲ್ಲಿ ಹೋಗದ್ರ ಅಂದ್ರ ಯೂರಿಯಾ ವರ್ಕ್ ಮಾಡ್ತೈತ್ರಿ. ಇದ್ರಲ್ಲೇ ಯೂರಿಯಾ ವರ್ಕ್ ಯೂರಿಯಾ ವರ್ಕ್ ಮಾಡುತ್ತೆ, ನೈಟ್ರೋಜನ್ ಫಿಕ್ಸೇಷನ್ ಮಾಡ್ತೈತ್ರಿ. ಆಮ್ಯಾಗ ಆಡ್ ತಿಂತೈತ್ರಿ, ದನ ತಿಂತೈತ್ರಿ. ದನಕ್ಕೆ ಕ್ಯಾಲ್ಸಿಯಂ ಮತ್ತು ಐರನ್ ಅನ್ನು ಕೊಡುತ್ರಿ ಆಕಳಕ್ಕ. ಅರ್ಧ ಕೆಜಿ ಮಾತ್ರ ಕೊಡ್ರಿ ಯಾರಾದ್ರೂ ಬೆಳೆದ್ರೆ, ಅದಕ್ಕಿಂತ ಹೆಚ್ಚಿಗೆ ಕುಡಿದ್ರೆ ಅದಕ್ಕೆ ಡೈಜೆಷನ್ ಆಗಲ್ಲ. ಆ ಅರ್ಧ ಕೆಜಿ ತಿನ್ನಿಸ್ರಿ, ಅದು ಒಳ್ಳೆ ಆರೋಗ್ಯ ಇನ್ನೂ ಇಂಪ್ರೂವ್ಮೆಂಟ್ ಆಗುತ್ತೆ. ಜೈ ಏನು ಡೈಜೆಷನ್ ಪವರ್ನು ಹೆಚ್ಚಿಗೆ ಆಗುತ್ತೆ, ಅದು ಬೋನ್ಸು ಒಳ್ಳೆ ಗ್ರೋತ್ ಆಗುತ್ತೆ. ಆಡ್ ಸಾಕಾಣಿಕೆ ಮಾಡೋರಿಗೆ ಉತ್ತಮವಾದ ಆಹಾರ ಇದು. ಹಾ, ಬದುಗಳಲ್ಲಿ ಹಚ್ಕೊಳ್ರಿ ಇದು. ಆಮೇಲೆ ಬೆಳೆದಿಂದ ಇದ್ರ ಕಟ್ಟಿಗೆ ನಾವು ನಾವು ಖರೀದಿ ಮಾಡ್ತೀವಿ. ಎಷ್ಟೋ ಜನ ನೀವಾಲೇ ಆಲ್ರೆಡಿ ಐತಂದ್ರ ಅಂದ್ರೆ ನಾವು ತಗೊಂತೀವಿ, ನಮ್ಮ ಹತ್ರ ತಗೋಬೇಕಂತ. ನಾ ನೀವ ಸಸಿ ಕೊಟ್ರೆ ಅಷ್ಟ ನೀವು ತಗೊಂತೀರ ಅಂದ್ರ ಅದು ಇಲ್ರಿ. ನೀವಾಲೇ ಬೆಳೆದಿದ್ರು ಕೂಡ ನಮ್ಮ ಕಂಪ್ನಿಯವ್ರು ನಮ್ಮ ಸಂಪರ್ಕ ಕೊಟ್ರೆ ಅಂದ್ರ ನಾವು ಖರೀದಿ ಮಾಡ್ತೀವಿ. ಎಷ್ಟೋ ಜನರಿಗೆ ಬೆಳೆದಿರ್ತೈತಿ, ಗಿಡ ಬೆಳೆದಿರ್ತಾರ, ಬಟ್ ಮಾರುಕಟ್ಟೆ ಎಲ್ಲೈತೆ ಅನ್ನೋದು ಐಡಿಯಾ ಇರಲ್ಲ. ಅದಕ್ಕೋಸ್ಕರ ನಾವು ನಮ್ದು ಕಂಪ್ನಿ ಹಳೆ ಕಂಪ್ನಿ ಐತಿ, ಎಲ್ಲೋ ಹುಡ್ಕುದು ಬೇಡ. ನಮ್ಮ ನಂಬರ್ ಇರುತ್ತೆ ಕಂಪ್ನಿ ಮೊದಲೇ ನಾ.
ನಾ ಅದಕ್ಕೂ ಉತ್ತರ ಕೊಡ್ತೇನೆ.
ಟ್ರ್ಯಾಕ್ಟರ್ ಯಾಕೆ ಬಂದು ಅಂತಂದ್ರ ಮಣ್ಣೊಳಗ ಇಂಥ ಸಗಣಿ ರಾಡಿ ಇವ್ ಏನ್ ಬೀಳ್ತಾ ಇಲ್ಲ, ಜೀವಾಮೃತ ಅದು ಮಾತ್ರ ನಾನು ಹೇಳ್ತಾ ಇರೋದು. ಏನಾಗೈತಪ್ಪ ಅಂದ್ರೆ ದನಗಳು ಕಮ್ಮ ಅದು, ಸಗಣಿ ಬೀಳು ತಮ್ಮ ಮಣ್ಣಿಗೆ ಗೊಬ್ಬರ ಹಾಕೋದು ಏನಾರು ಕಡಿಮೆ ಮಾಡತ್ತೀವಿ? ಇಲ್ಲ. ಹೆಂಗ್ ಮಾಡಾಕತ್ತೀವಪ್ಪ ಅಂದ್ರೆ ಜೀವಾಮೃತ ಕಂಡು ಹಿಡಿದು ನಾವು. ಬರೇ ಜೀವಾಮೃತ. ಜೀವಾಮೃತ ಏನಿರ್ತೈತ್ರಿ? ಒಂದ್ ಬುಟ್ಟಿ ಎರಡು ಲೀಟರ್ ಒಳಗ ಡ್ರಮ್ ಒಳಗ ಒಂದ್ ಬುಟ್ಟಿ ಸಗಣಿ, ಒಂದಿಟ್ಟ ಸಣ್ಣ ಬಕೆಟ್ ಅಟ್ಟು ಉಜ್ಜಿ ಖುಷಿಲಿ ಬೆಳ್ಯಾಕತ್ ಬಿಡ್ತಾವ. ಆ ಮಣ್ಣೊಳಗ್ ಬೆಳೆದಂತ ಹುಲ್ಲು ನಿಮ್ದೇನು ಮೇವು ಅಂತಿರಲ್ಲ, ಎಷ್ಟು ತಾಕತ್ ಆಕತಿ ಅಂತ ಮೇವು ಅದನ್ನ ತಂದು ಇಡ್ತೀರಿ. ಅವಕ್ಕ ಮಿನರಲ್ ಮಿಕ್ಸ್ಚರ್ ಇಲ್ಲ, ಹತ್ತಿ ಕಾಳು ಹಿಂಡಿಲ್ಲ, ಏನಿಲ್ಲ. ಇದು ಸಾತ್ವಿಲ್ಲ ಅಂದ್ಮೇಲೆ ಹೆಂಗ್ ಬರ್ಬೇಕು ಹೇಳ್ರಿ? ಕಬ್ಬಿನ ಇದನ್ನ ಒಂದು ಸಾಡಿ ಕರ್ಕೊಂಡ್ ಬರ್ತೀವಿ, ಹಾಕ್ಕೊಡ್ತೇವಿ. ಇದನ್ನ ಮಾಡ್ರಿ, ಹೆಂಗ ತಯಾರಾಗ್ತಾವ ನೋಡ್ರಿ. ನಾಲ್ಕು ದನ ಕಟ್ಟಾವ, ಹತ್ತು ದನ ತಯಾರಾಗ್ತಾವ ಮುಂದೆ. ಎಸ್, ಸಾಕ್ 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 ಸಾಕ್, ಅಷ್ಟೇ ಹೇಳ್ರಿ. ಇಲ್ಲ ಇಲ್ಲ ಹೇಳ್ರಿ, ಇಲ್ಲ ಹೇಳ್ರಿ.
ಒಂದು ಒಂದ್ ಹಿಂಗ್ ಫೋಟೋ ಹಿಂಗ್ ತೋರ್ಸ.